ಬಿಜೆಪಿ ಹಾಗೂ ಹಿಂದೂ ಸಂಘಟನೆಯ ಹಿರಿಯ ಕಾರ್ಯಕರ್ತ ದಿವಂಗತ ಸಚಿನ್ ಮಹಾಲೆ ಅವರಿಗೆ ಭಟ್ಕಳ ಬಿಜೆಪಿ ಮಂಡಲ ವತಿಯಿಂದ ಮಣಕುಳಿಯ ಬಿಜೆಪಿ ಕಾರ್ಯಾಲಯದಲ್ಲಿ ಶ್ರದ್ಧಾಂಜಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಮಾಜಿ ಶಾಸಕ ಸುನೀಲ್ ನಾಯ್ಕ್ ಮಾತನಾಡಿ, ಬಾಲ್ಯ ಜೀವನದಿಂದ ಸಚಿನ್ ಮಹಾಲೆ ಬಿಜೆಪಿಯ ನಿಷ್ಠಾವಂತ ಕಾರ್ಯಕರ್ತನಾಗಿ ಕೆಲಸ ಮಾಡಿಕೊಂಡು ಬಂದಿದ್ರು. ಭಟ್ಕಳ ಬಿಜೆಪಿ ಮಂಡಲಕ್ಕೆ ಇವರ ಸೇವೆ ಅನನ್ಯವಾಗಿದೆ. ಭಟ್ಕಳದಲ್ಲಿ ಯಾವುದೇ ಚುನಾವಣೆ ಬಂದರೂ ಸಹ ನಾನು ನಿಮ್ಮ ಜೊತೆಯಲ್ಲಿದ್ದೇನೆ ಎಂದು ಮುಂದೆ ಬಂದು ಧೈರ್ಯ ತುಂಬುವ ಕೆಲಸ ಮಾಡುತ್ತಿದ್ದರು. ತಮ್ಮ ಊರಿನಲ್ಲಿ ಯಾವುದೇ ರಾಜಕೀಯ ಅಥವಾ ಧಾರ್ಮಿಕ ಕಾರ್ಯಕ್ರಮವಾಗಲಿ ಅದಕ್ಕೆ ಬರುವಂತೆ ಕರೆ ಮಾಡಿ ತಿಳಿಸುತ್ತಿದ್ದ ಪ್ರಥಮ ವ್ಯಕ್ತಿ ಎಂದರೆ ಅದು ಸಚಿನ್ ಮಹಾಲೆ ಆಗಿದ್ರು ಎಂದು ಹೇಳಿದ್ರು.
ಮೊದಲೇ ಆಗಿ ಬಂದು ನಿಂತು ತಾನು ನಿಮ್ ಜೊತೆಗಿದ್ದೇನೆ, ನಾನು ನಿಮ್ ಜೊತೆ ನಿಂತ್ಕೊಳ್ತೇನೆ ಅಂತಕ್ಕಂಥ ಮನೋಭಾವ ಎಷ್ಟು ಮಟ್ಟಿಗಿತ್ತು ಅಂತ ಹೇಳಿದ್ರೆ, ಯಾವುದೇ ಚುನಾವಣೆ ಸಂದರ್ಭದಲ್ಲಾಗಿರ್ಬೋದು, ಯಾವುದೇ ಧಾರ್ಮಿಕ ಕ್ಷೇತ್ರ ಕಾರ್ಯಕ್ರಮದಲ್ಲಾಗಿರ್ಬೋದು, ಇಲ್ಲಿ ಬಂದು ಹೋಗ್ಬೇಕು, ಈ ಕಾರ್ಯಕ್ರಮಕ್ಕೆ ಭೇಟಿ ಕೊಟ್ಟು ಹೋಗ್ಬೇಕು ಅಂತಕ್ಕಂಥದ್ದನ್ನ ಸಂದೇಶವನ್ನ ಪ್ರಥಮವಾಗಿ ರವಾನಿಸ್ತಕ್ಕಂಥವ್ರು ಸಚಿನ್ ಮಹಾಲೆ ಆಗಿತ್ತು. ಅವ್ರ ಮನೆಯಲ್ಲಿ ಕಾರ್ಯಕ್ರಮ ಆಗಿರ್ಬೋದು, ಗಣೇಶ ಚೌತಿ ಕಾರ್ಯಕ್ರಮ ಆಗಿದ್ರು, ಆ ಊರಲ್ಲಿರ್ತಕ್ಕಂಥ ಯಾವುದೇ ಕಾರ್ಯಕ್ರಮ ಇದ್ರು ಪ್ರಥಮ ಫೋನ್ ಮಾಡಿ ಬರ್ಬೇಕು ಅಣ್ಣ, ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಬರ್ಬೇಕು ಅಂತಕ್ಕಂಥ ಒಂದು ಕಾಲ್ ಅಲ್ಲ, ಸತತವಾಗಿ ಕಾಲ್ ಮಾಡಿ ನಮ್ಮನ್ನ ಕರೆಸಿ ಅಲ್ಲಿ ನಮ್ಮ ಗೌರವವನ್ನ ಸಲ್ಲಿಸುವಂತ ಕೆಲಸ ಸಚಿನ್ ಮಹಾಲೆ ಮಾಡ್ತಿದ್ರು. ತುಂಬಾ ದುರಂತ, ಈ ನಮ್ಮ ಜೊತೆ ಅವರಿಲ್ಲ. ಯಾಕಂದ್ರೆ ನನ್ನ ಕಳೆದ ಎರಡ್ ಸಾವಿರದ ಹದಿನೆಂಟು ಚುನಾವಣೆ ರಾಜೇಶ್ ನಾಯ್ಕರ್ ಅಧ್ಯಕ್ಷ ಇರ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಚುನಾವಣೆ ಸಂಪೂರ್ಣ ಲೆಕ್ಕವನ್ನ ತಕೊಂಡು ಪ್ರಾಮಾಣಿಕವಾಗಿ ಸೇವೆಯನ್ನ ಒಂದು ರೂಪಾಯಿ ತಗೊಳ್ಳದೆ ಕೊಡುವ ಕೊಡ್ತಕ್ಕಂಥ ವ್ಯಕ್ತಿ ಯಾರು ಕೇಳಿದ್ರೆ ಅದು ಸಚಿನ್ ಮಹಾಲೆ ಅವರು. ನಮ್ಗೆ ಬಹಳ ನೋವಾಗಿದೆ ಅವರನ್ನ ಕಳ್ಕೊಂಡು. ಅವರು ನಮ್ಮ ಪಕ್ಷದಲ್ಲಿ ಅವರ ಕೆಲಸ ಅನನ್ಯ, ಬಹಳ ಅದ್ಭುತವಾಗಿರ್ತಕ್ಕಂಥ ಸೇವೆಯನ್ನ ಮಾಡಿ ಹೋಗಿರ್ತಕ್ಕಂಥದ್ದು.
ನಂತರ ಭಟ್ಕಳ ಬಿಜೆಪಿ ಮಂಡಲ ಮಾಜಿ ಅಧ್ಯಕ್ಷ ಸುಬ್ರಾಯ್ ದೇವಾಡಿಗ ಮಾತನಾಡಿ, ಕಳೆದ ಮೂವತ್ತೈದು ವರ್ಷದಿಂದ ಒಂದೇ ಪಕ್ಷದಲ್ಲಿದ್ದ ಬಿಜೆಪಿಯ ಹಿರಿಯ ಕಾರ್ಯಕರ್ತ ಸಚಿನ್ ಮಹಾಲೆ ಕಳೆದ ಹನ್ನೆರಡು ದಿನಗಳಿಂದ ಅನಾರೋಗ್ಯದ ಹಿನ್ನೆಲೆಯಲ್ಲಿ ಶಿವಮೊಗ್ಗ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದರು. ಆದರೆ ದುರಾದೃಷ್ಟ ನಾವ್ಯಾರೂ ಅವರ ಆರೋಗ್ಯ ವಿಚಾರಿಸಲು ಹೋಗಲು ಸಾಧ್ಯವಾಗಿಲ್ಲ. ನಮ್ಮೊಂದಿಗೆ ಅನೇಕ ವರ್ಷಗಳಿಂದ ಸೇವೆ ಸಲ್ಲಿಸಿದ ಕಾರ್ಯಕರ್ತನನ್ನು ನಾವು ನೋಡಲು ಹೋಗದೆ ಇರುವುದು ನಮ್ಮಿಂದಲೇ ತಪ್ಪಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬೇರೆ ಇವನ್ ನಮಗೂ ಸಹಿತ ಅದು ಸಾಧ್ಯ ಇಲ್ಲ. ಈಗ ಕಳೆದ ಹನ್ನೆರಡು ದಿವಸಗಳಿಂದ ಆತ ಅನಾರೋಗ್ಯವಾಗಿ ಶಿವಮೊಗ್ಗದಲ್ಲಿ ಹಾಸ್ಪಿಟಲ್ ಇದ್ದಾರೆ. ದುರಂತ ಅಂದ್ರೆ ನಮ್ಗೆ ಯಾರಿಗೂ ಅದನ್ನ ಹೋಗಿ ನೋಡ್ಕೊಂಡು ಬರ್ಲಿಕ್ಕೂ ಸಹಿತ ಆಗಲಿಲ್ಲ.
ಅದಕ್ಕೆ ನಾವು ಬೇರೆ ಬೇರೆ ಕಾರಣಗಳನ್ನು ಕೊಡ್ಬೋದು. ಅಂದ್ರೆ ನಮ್ಗೆ ಆ ಕೆಲಸ ಇತ್ತು, ಅದು ಇತ್ತು, ಅದು ಆ ಆ ಕಾರಣಕ್ಕೆ ಹೋಗು, ಈ ಕಾರಣಕ್ಕೆ ಹೋಗೋಣ. ಆದ್ರೆ ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಒಂದೇ ಪಕ್ಷದಲ್ಲಿ ಒಡ ಕೆಲಸ ಮಾಡಿದಂಥ ಒಬ್ಬ ಕಾರ್ಯಕರ್ತನನ್ನ ನಾವು ನೋಡ್ಲಿಕ್ಕೆ ಹೋಗ್ಲಿಲ್ಲ ಅಂತ ಹೇಳಿದ್ರೆ ಎಲ್ಲೋ ನಮ್ಮ ಕಡೆಯಿಂದನೇ ಒಂದಿಷ್ಟು ತಪ್ಪಾಗಿದೆ ಅಂತ ನಮ್ಗೆ ಅನಿಸ್ತದೆ. ಅದು ದುಬ್ರೆ ದೇವಡಿಂದ ಆಗಿರ್ಬೋದು ಅಥವಾ ಬೇರೆ ಯಾರಿಂದ ಆಗಿರ್ಬೋದು, ನನ್ನ ಕಡೆಯಿಂದನೇ ತಪ್ಪಾಗಿದೆ. ಅದನ್ನ ನೋಡ್ಕೊಂಡು ಬರ್ಬೇಕಿತ್ತು, ಒಂದು ಮಾತಾಡ್ಸ್ಕೊಂಡು ಬರ್ಬೇಕಿತ್ತು ಅಂತ ಹೇಳಿದ್ರೆ ನಾವು ಕಾರ್ಯಕರ್ತರಿಗೆ ಮತ್ತೆ ಏನ್ ಕೊಡ್ಲಿಕ್ಕೆ ಸಾಧ್ಯ ಅದು? ಹ? ಇವತ್ತು ರಾಜ್ಯದಲ್ಲಿ ಅಧಿಕಾರದಲ್ಲಿ ಮಾಡಿದಂಥ ಪಕ್ಷ ನಮ್ದು. ಇಲ್ಲಿ ಸಹಿತ ಸಹ ಎರಡು ಮೂರು ನಾಲ್ಕು ಮೂರ್ನಾಲ್ಕು ಬಾರಿ ಶಾಸಕರನ್ನು ಹೊಂದಿದಂಥ ಪಕ್ಷ, ಕೇಂದ್ರದಲ್ಲಿ ಹತ್ತು ವರ್ಷದಿಂದ ಅಧಿಕಾರವಿದೆ. ಆದ್ರೆ ಸಾಮಾನ್ಯ ಒಬ್ಬ ಕಾರ್ಯಕರ್ತ ನಮ್ಮ ತೀರ್ಕೊಂಡಾಗ ಅವನಿಗೆ ಸರಿಯಾದ ರೀತಿಯಲ್ಲಿ ಸಾಂತ್ವನ ನಮ್ಮ ಕಡೆಯಿಂದ ಆಗ್ತಾ ಇಲ್ಲ.
ಬಿಜೆಪಿ ಹಿರಿಯ ಮುಖಂಡ ಗೋವಿಂದ್ ನಾಯ್ಕ್ ಮಾತನಾಡಿ, ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಒಂದು ಸಣ್ಣ ದುರಂತವಾದರೂ ಸಹ ಕಾರ್ಯಕರ್ತರ ಮನೆಗೆ ತಂಡೋಪತಂಡವಾಗಿ ಭೇಟಿ ನೀಡುವ ವ್ಯವಸ್ಥೆ ಇತ್ತು. ಆದರೆ ಈಗ ಅದನ್ನು ನಾವು ಎಲ್ಲೋ ಮರೆತಿದ್ದೇವೆ ಎಂದು ಎನಿಸುತ್ತದೆ. ಅವರು ಅನಾರೋಗ್ಯದಿಂದ ಆಸ್ಪತ್ರೆಯಲ್ಲಿ ಬಳಲುತ್ತಿರಬೇಕಾದರೆ ನಮ್ಮಿಂದ ಏನೂ ಮಾಡಲು ಸಾಧ್ಯವಾಗುತ್ತದೆಯೋ ಇಲ್ಲವೋ ಗೊತ್ತಿಲ್ಲ. ಆದರೆ ನಾವು ಆಸ್ಪತ್ರೆಗೆ ತೆರಳಿ ಸಾಂತ್ವನ ಹೇಳುವ ಕೆಲಸ ಮಾಡಬೇಕಿತ್ತು. ಆದರೆ ನಮ್ಮಿಂದ ಆಗಿಲ್ಲ. ಅದು ಬಹಳ ದುಃಖದ ಸಂಗತಿಯಾಗಿದೆ ಎಂದು ಹೇಳಿದರು.
ಪಾರ್ಟಿ ನೇತೃತ್ವದಲ್ಲಿ ನಾವೆಲ್ಲರೂ ವಿವಿಧ ಕ್ಷೇತ್ರ ಸಂಘಟನೆಯವರು, ಹಿಂದೂ ಸಮಾಜ ಸಂಘಟನೆಯವರು ಸೇರಿ ಅದಕ್ಕೆ ಮೂಲಭೂತ ಸೌಕರ್ಯ ಏನು ಬೇಕು ಅನ್ನೋವಾಗ ಒಂದ್ಸಲ ಕೂತಿ ನಾವು ಯೋಚನೆ ಮಾಡಲಿಲ್ಲ. ಅದೇನು ದೊಡ್ಡ ತಂಡದಲ್ಲಿ ಯೋಚನೆ ಮಾಡ್ಬೇಕಂತಿಲ್ಲ, ಸಣ್ಣ ತಂಡ ಸಂಘದ ಹಿರಿಯವರ ಹತ್ರ ತಿಳ್ಕೊಂಡು ಸಣ್ಣ ತಂಡವಾಗಿ ಯೋಚನೆ ಮಾಡಿ ಅದರ ಒಂದು ಆರ್ಥಿಕವನ್ನು ಹುಟ್ಟಾಕ್ಲಿಲ್ಲ ಅಂದ್ರೆ ಮುಂದೊಂದು ದಿವಸ ಬಹಳ ಗಂಭೀರತೆ ಅದರ ಅರಿವು ಮುಂದೆ ಗೊತ್ತಾಗ್ತದೆ ನಮ್ಗೆ. ಹಾಗಾಗಿ ನಾವು ತೊಂಬತ್ಮೂರಿಂದ ಒಂದ್ಸಲ ನಾವು ಒಂದು ಏನಾದ್ರೂ ಘಟನೆ ನಡೆದ್ರೆ ಕೇಸ್ ಹೋಗ್ಬೇಕಾದ್ರೆ ಸಾಕಷ್ಟು ಜನರನ್ನ ಕಳ್ಕೊಂಡಿದ್ದೇವೆ, ಅವ್ರ ಮನೆಗೆ ಸಾಂತ್ವನ ಹೇಳ್ಬೇಕು, ನಮಗೇನಾದ್ರು ಆಸೆ ಇರ್ತದ ಮಾಡ್ಬೇಕಂದ್ರೆ, ಆದ್ರೆ ನಮ್ಗಷ್ಟು ದೊಡ್ಡ ಸಶಕ್ತಿ ಇರುವುದಿಲ್ಲ. ಆದ್ರೆ ಉಳ್ಳವರೆಲ್ಲರೂ ಸಹಕಾರ ಕೊಟ್ರೆ ಅದೆಲ್ಲರೂ ನಾವು ಸೇರಿ ಮನೆಯಲ್ಲಿ ಕೂಡಿ ಒಂದು ಆರ್ಥಿಕ ಒಂದು ವ್ಯವಸ್ಥೆನೂ ಮಾಡಿಟ್ಕೊಂಡು ಮುಂದೊಂದು ದಿವಸ ಎಲ್ಲ ಕಾರ್ಯಕರ್ತರಿಗೂ ಅನುಕೂಲ ಆಗ್ತದೆ ಅನ್ನೋ ಮಾತನ್ನು ಹೇಳ್ತಾ.
ನಂತರ ಈಶ್ವರ್ ನಾಯ್ಕ್ ಮಾತನಾಡಿ, ಸಚಿನ್ ಮಹಾಲೆ ಕೋವಿಡ್ ಸಮಯದಲ್ಲಿ ತಮ್ಮ ಮನೆಯಲ್ಲಿ ಕಷ್ಟವಿದ್ದರೂ ಸಹ ನನ್ನ ಬಳಿ ಕೃಷ್ಣ ನಾಯ್ಕ್ ಹಾಗೂ ಸುನೀಲ್ ನಾಯ್ಕ್ರಿಂದ ದಿನಸಿ ಪಡೆದು ಬಡವರ ಮನೆ ಪಟ್ಟಿ ತಯಾರಿಸಿ ಅವರ ಮನೆಗಳಿಗೆ ನೀಡುತ್ತಿದ್ದ ಪರೋಪಕಾರಿ ಮನೋಭಾವದವರಾಗಿದ್ರು. ಇಂತಹ ವ್ಯಕ್ತಿಯ ಸಾವು ನಮಗೆ ತುಂಬಲಾರದ ನಷ್ಟ ಎಂದು ಬೇಸರ ವ್ಯಕ್ತಪಡಿಸಿದರು. ಇದಕ್ಕೂ ಪೂರ್ವದಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡವರು ಸಚಿನ್ ಮಹಾಲೆ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಒಂದು ನಿಮಿಷ ಮೌನಾಚರಣೆ ನಡೆಸಿದರು.
ಆ ಹೊರಗೆ ಬಂದು ಕೈ ಮಾಡುವಂತ ಒಂದು ಆ ಒಂದು ನೆನಪು ನಮ್ಗೆ ಇವತ್ತು.
ಕಣ್ಣು ಕಟ್ಟಿದ ಆ ತರ ಹೊರಗೆ ಬಂದು ತುಂಬ ಹೃದಯದಿಂದ ಹಿಂಗ್ ಮಾಡಿ ನಮ್ಮವರು ಅದರಲ್ಲಿ ಬಿಜೆಪಿ ಕಾರ್ಯಕರ್ತರು ನಮ್ಮ ಹಿಂದುತ್ವವನ್ನು ಯಾರು ಅಳವಡಿಸ್ಕೊಂಡು ಅವ್ರು ಅಂದ್ರೆ ಬಹಳ ಪ್ರೀತಿಯ ಮನುಷ್ಯರು. ಯಾಕಂದ್ರೆ ಅವನ ತಮ್ಗೆ ಗೊತ್ತಿರ್ಬೋದು, ಈಗ ನಾವು ಸಭೆ ನಡೆಸುವಾಗ ಎಲ್ಲೋ ಕೂತಿರ್ತಾನವ, ಅವನ ಮಾತು ಯಾವ ರೀತಿ ಕಠೋರ ಆಗ್ತದೆ ಅಂದ್ರೆ ನಮ್ಗೆ ಆಶ್ಚರ್ಯ, ಅಯ್ಯಪ್ಪ ಇಷ್ಟು ಮಾತಾಡ್ತಾನೆ ಅಂದ್ರೆ. ಆದ್ರೆ ಆ ಮಾತಿನ ಹಿಂದೆ ಸ- ಒಂದು ಸತ್ಯ ಅಡಗಿರ್ತಿತ್ತು. ಹಾಗಾಗಿ ಆ ತರ ಧೈರ್ಯದಿಂದ ಮಾತಾಡುವಂತ ವ್ಯಕ್ತಿ. ಕೊರೋನಾ ಟೈಮ್ದಲ್ಲಿ ನಮಗೆ ಕೃಷ್ಣ ನಾಯಕರು ಗೊತ್ತಿದೆ, ಆ ಅವ್ರ ಮನೆಯಲ್ಲೂ ಸಹ ಬಹಳ ತೊಂದರೆ ಇತ್ತು. ಅವ್ರಿಗೂ ಊಟಕ್ಕೂ ಪರದಾಡುವಂತ ಸ್ಥಿತಿ. ಪಾಪ ಸ್ವತಃ ಅವ್ರ ಹೆಂಡತಿ ನನ್ನ ಹತ್ರ ಹೇಳ- ಹೇಳ- ಹೇಳ್ತಿದ್ದೆ, ಅಣ್ಣ ನಮ್ಮ ಮನೇಲೇ ಸ್ವಲ್ಪ ನಮ್ಗೆ ಊಟಕ್ಕೆ ತೊಂದರೆ ಇತ್ತು, ಆದ್ರೆ ಈ ಸಚಿನ್ ಮಹಾಲೆ ಕೃಷ್ಣ ಹೇಳ್ಬಿಟ್ಟು ನಮ್ಗೆ ಆ, ಕೆಲವೊಂದು ಸುನೀಲ್ ನಾಯ್ಕರ ಹತ್ರ, ಕೆಲವೊಂದು ನನ್ನಿಂದ, ಕೆಲವು ಬೇರೆ ಬೇರೆ ಜನರ ಹತ್ರ ಯಾರ್ಯಾರು ಸಿಕ್ಕಿ ಲೀಸ್ಟ್ ಮಾಡಿ ಅವ್ರು ಕೊಟ್ಟಂತ ಇದನ್ನ ನಾವು ನೋಡಿದ್ವಿ. ಯಾಕಂದ್ರೆ ಕೃಷ್ಣ ನಾಯ್ಕರ ಇದರಲ್ಲಿ ಆ ತರ ಪರೋಪಕಾರ ಪರೋಪಕಾರಿ ಮನೋಭಾವದವನಾಗುದು. ಹಾಗೂ ಈಗ ನಮ್ಮ ಈ ಸುಬ್ರಾಯ ದೇವರು ಹೇಳುದು ನಮ್ಮ ಪಕ್ಷದ ಒಂದು ಲೆಕ್ಕಾಚಾರ ವಿಷಯದಲ್ಲಿ ಪ್ರಾಮಾಣಿಕ ಮನುಷ್ಯ.
ಈ ಸಂದರ್ಭದಲ್ಲಿ ಲಕ್ಷ್ಮೀನಾರಾಯಣ್ ನಾಯ್ಕ್, ಶ್ರೀಕಾಂತ್ ನಾಯ್ಕ್ ಆಸರಕೇರಿ, ಕೃಷ್ಣ ನಾಯ್ಕ್ ಆಸರಕೇರಿ, ಭಟ್ಕಳ ಶ್ರೀನಿವಾಸ್ ನಾಯ್ಕ್, ದಿನೇಶ್ ನಾಯ್ಕ್, ರಾಜೇಶ್ ನಾಯ್ಕ್, ಈಶ್ವರ್ ನಾಯ್ಕ್ ಮುರುಡೇಶ್ವರ, ದತ್ತಾತ್ರೇಯ ನಾಯ್ಕ್, ಶಿವಾನಿ ಶಾಂತಾರಾಮ್, ಪಾಂಡುರಂಗ್ ನಾಯ್ಕ್ ಆಸರಕೇರಿ, ವೆಂಕಟೇಶ್ ನಾಯ್ಕ್ ಸೋನಾರ್ಕೇರಿ ಸೇರಿದಂತೆ ಹಿಂದೂಪರ ಸಂಘಟನೆಗಳ ನಾಯಕರು ಪಾಲ್ಗೊಂಡಿದ್ದರು. ಉದಯ್ ನಾಯ್ಕ್, Nudisiri news, Bhatkal.